ಅವರು ಗ್ಯಾರಂಟಿ ತ್ಯಜಿಸಬೇಕು ಅಂತ ಮೊನ್ನೆಯಷ್ಟೇ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ರು. ಬಿಪಿಎಲ್ ಕಾರ್ಡ್ ಆಧರಿಸಿ ಗ್ಯಾರಂಟಿಗಳ ಹಂಚಿಕೆ ಆಗಬೇಕು, ಬಡವರಿಗೆ ಮಾತ್ರ ಗ್ಯಾರಂಟಿಗಳ ಫಲ ಸಿಗಬೇಕು ಅಂತ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ಅಲ್ಲದೆ
ಏನ್ ಬೊಗಳ್ತಾ ಇದೀಯೋ ಶನಿ ಮುಂಡೆದೆ?
ಹೊರೆ ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಮ್ಗೆ ಗೊತ್ತಿತ್ತು ಹೊರೆ ಆಗುತ್ತೆ ಅಂತಾನೆ ಗೊತ್ತಿತ್ತು. ಬಡವರಿಗೋಸ್ಕರ ಹೊರೆ ಅದನ್ನ ತಡ್ಕೊಳ್ಬೇಕಲ್ಲ ಸರ್ಕಾರ. ನಾವು ಚುನಾವಣೆ
ಗ್ಯಾರಂಟಿಗಳು ಯಾವತ್ತೂ ಬರ್ಡನ್ ಆಗಲ್ಲ. ಸರ್ಕಾರ ಯಾವತ್ತೂ ಕೂಡ ಜನಕ್ಕೆ ಸ್ಪಂದನೆ ಮಾಡಬೇಕು. ನಾವು ಐದು ಗ್ಯಾರಂಟಿ
ಮುನಿಯಪ್ಪನವ್ರನ್ನ ಬಿಡ್ರಿ, ಅವ್ರು ಹೇಳೋದನ್ನ ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಆ ವಿಚಾರದಲ್ಲಿ.
ಅಲ್ಲ, ಇದನ್ನ
ಯಾಕೆ ಯಾಕೆ?
ಭಾಳ ಇನ್ನೊಂದ್ಸರಿ ಕೆಪ್ಪರ ಥರ ಆಡಬೇಡಿ, ಕಿವುಡ್ರ ಥರ ಆಡಬೇಡಿ.
ಕೇಳಿಸ್
ಒಳ್ಳೊಳ್ಳೆ ಡಾಕ್ಟರ್ಗಳಿದ್ದಾರೆ ನನ್ನ ಹತ್ರ, ಇ ಎನ್ ಟಿ ಸ್ಪೆಷಲಿಸ್ಟ್ಗಳು, ಬರ್ರಿ ರಿಪೇರಿನಾರು ಮಾಡಿಸ್ಕೊಡ್ತೀನಿ. ಆ ಚುನಾವಣೆಗೆ ಮೊದಲು ಬಡ್ಕೊಂಡ್ವಿ, ಇದನ್ನ ಕೇಳಲಿಲ್ಲ,
ಹ್ಮ್ ಹೌದು.
ಅದಾದ್ಮೇಲೆ ಸಾವಿರ ಸಾರಿ ಹೇಳಿದ್ರು ಕೇಳಿಸ್ಕೊಂಡಿಲ್ಲ.
ಹಾರಾಡ್ಬಿಟ್ರು ತಕಪಕ ಅಂತ ಬಾಲಗಳನ್ನು ಕಟ್ಕೊಂಡು. ಒಳ್ಳೆ ಓಟ್ ಬೇಕಿತ್ತಲ್ಲ, ಅಧಿಕಾರಕ್ಕೆ ಬಂದ್ರೆ ಸಾಕಾಗಿತ್ತು.
ಹ್ಮ್
Hands up to you sir, hats up to you.
ಅಣ್ಣ, ಇದು ಆ ಚಂದ್ರನ ಹತ್ರ ನೀನು ಹೋಗ್ಬೇಕು ಅನ್ಕೋತಿದ್ದೆ, ಆಯ್ತಾ ಇಲ್ಲ ಹೋಗೋಕ್ಕೆ? ಅವನನ್ನು ಕರ್ಸ್ಕೊಡಕ್ಕಾಯ್ತದ? ಅದೇ ಆ ಬೆಳಗ್ಗೆ ಕರ್ಸ್ಕೊಂಡ್ರೆ ಹಾಕೋ ಅದೊಂದು ಗ್ಯಾರಂಟಿ ಅನ್ನೋ ಲೆವೆಲಲ್ಲಿ ಇದ್ರಿ ನೀವು.
ಇದ್ರು ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನ್ಗೂ ಫ್ರೀ.
ಆ ಅಲ್ಲಿಗೆ ಬಂದೆ, ನಾವು ಹೇಳಿದ್ವಾ ಮಾಧವಪ್ಪ ನಿಂಗೂ ಪ್ರಿ, ಕಾಕಾ ಪಟೇಲ್ ನಿಂಗೂ ಪ್ರಿ ಅಂತ ನಾವು ಹೇಳಿದ್ವಾ.
ಯಾಕೆ ಕಳಿಸ್ತೀರಾ ಹೀಗೆ?
ಯಾರಿಗೆ ಟಾರ್ಗೆಟೆಡ್ ಆಗಿ ಈ ಸಬ್ಸಿಡಿಗಳು ತಲುಪಬೇಕೋ ಅವರಿಗೆ ತಲುಪಬೇಕು over a period of time. Okay, ಒಂದು ವೇಳೆ ನಾನು ಏಕ್ದಮ್ ಅದನ್ನು ಹಂಗೆ ಕಟ್ ಆಫ್ ಮಾಡೋದು ಬೇಡ ಅನ್ಸಿದ್ರೆ, ನೂರರಲ್ಲಿ ಈಗ ನಾನು ನೂರು ಜನಕ್ಕೆ ಕೊಡ್ತಾ ಇದ್ದೀನಿ, ಅದರಲ್ಲಿ ಅರವತ್ತು ಜನಕ್ಕೆ ಅದು ಕೊಡಬೇಕಾಗಿಲ್ಲ. ನಾನು ಆ್ಯಕ್ಚುಲಿ ಬರೀ ನಲವತ್ತು ಜನಕ್ಕೆ ಕೊಟ್ಟರೆ ಸಾಕಾಗುತ್ತೆ.
ಹ್ಮ್
ನಲವತ್ತು ಕೊಟ್ಬಿಡಿ. ಈ ಅರವತ್ತರಲ್ಲಿ ಫಸ್ಟ್ ಸ್ಟೇಜಲ್ಲಿ ಈ ವರ್ಷ ಇಪ್ಪತ್ತು ಜನ ತೆಗೀರಿ,
ಓಕೆ
ನೆಕ್ಸ್ಟ್ ವರ್ಷ ಇಪ್ಪತ್ತು ಜನ ತೆಗೀರಿ, ಅದರ ನೆಕ್ಸ್ಟ್ ವರ್ಷ ಹದಿನೈದು ಜನ ತೆಗೀರಿ. ಹಂಗೆ ಹಂಗೆ ತೆಗೆದು ಬಿಡಿ ಅಟ್ಲೀಸ್ಟ್. ಅಂದರೆ ಆ ಕ್ಲಾಸ್ ಆಫ್ ಪೀಪಲ್ ಅಂತ ತೆಗೀರಿ.
ಓಕೆ
ಚೆನ್ನಾಗಿದೆ ಚೆನ್ನಾಗಿದೆ.
ಅದು ಬಿಟ್ಬಿಟ್ಟು ನೀವು ಈಗಲೂ ಬುರುಡ ಬಿಟ್ಟರೆ ಕುತ್ಕೊಂಡು ಗ್ಯಾರಂಟಿ ನೀಡಲ್ಲ, ದುಡ್ಡು ಎಷ್ಟು ಬೇಕು ಎಷ್ಟು ಬೇಕು ದುಡ್ಡು ಕಲೆಕ್ಷನ್ ಅಷ್ಟೇ ಅಂತ ಡಿ ಕೆ ಶಿವಕುಮಾರ್ ಅವರ ಕಲೆಕ್ಷನ್ ಟಾಕ್ ಮಾಡಿಬಿಟ್ರೆ, ಕಲೆಕ್ಷನ್ ಟಾಕ್ ನಾವೆಲ್ಲಿಗೆ ಹೋಗೋಣ?
ಹ್ಮ್
ಇನ್ನು ಎಂತೆಂಥವ್ರು ಇರ್ತಾರೋ.
ಸಿದ್ದರಾಮಯ್ಯನವರು ಅವರೇನು ಅರ್ಥಶಾಸ್ತ್ರಜ್ಞರೋ ಅಂತಾರೆ. ಅರ್ಥಶಾಸ್ತ್ರಜ್ಞ ಆಗಲೇಬೇಕಾಗಿಲ್ಲ ಅರ್ಥಶಾಸ್ತ್ರವನ್ನು ತಿಳಿದುಕೊಳ್ಳಕ್ಕೆ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಅವನು ಯಾವ ಕಾಲೇಜಿಗೂ ಹೋಗಲಿಲ್ಲ.
ಹೌದು,
ಏನಿದು, ಏನ್ ಕತೆ ಇದು?
ರಾಜಕೀಯ ಶಾಸ್ತ್ರ ಓದ್ದೋರು ಮಾತ್ರ ರಾಜಕೀಯಕ್ಕೆ ಬರಬೇಕು ಅಂತ ಏನಾರು ಇದೆಯೇ
ಖಂಡಿತ ಇಲ್ಲ.
ಇಲ್ಲಲ್ಲ.
ಅಲ್ಗ
ಸಿದ್ದರಾಮಯ್ಯನವರೇ? ಇದೆಯೇ?
ಇಲ್ಲ
ನಿಮ್ಮ ಮಗ ಡಾಕ್ಟರ್ ಮಾಡಿ ಬಂದ್ಬಿಟ್ರೆ ಹಾಂ ಯೂಸ್ಲೆಸ್ ಫಲ, ಯೋಗ್ಯ ಅವ್ರು ಯೋಗ್ಯರಲ್ಲ ಅಂತ ಹೇಳ್ಬಿಡೋಣ.
ದಯವಿಟ್ಟು ನಮ್ಮ ನೆಮ್ಮದಿನ ಹಾಳು ಮಾಡಕ್ ನೋಡ್ಬೇಡಿ.
ಅಲ್ಲ ಸರ್, ನಮ್ಮ ಜನಗಳಿಗೆ ರುಚಿ ತೋರಿಸ್ಬಿಟ್ಟು ಈಗ ನಾವು ಅದನ್ನೆಲ್ಲ ವಾಪಸ್ ತಗೋತೀವಿ ಅಂತಂದ್ರೆ ಜನ ಬಿಡ್ತಾರ ಸರ್? ಜನಾಕ್ರೋಶ ಜಾಸ್ತಿ ಆಗಲ್ವಾ ಅಂತ.
ಆಗಬಹುದು. ನನ್ನ.
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ.